ಸಮಾಜವಾದದ ಅರ್ಥ ವ್ಯಾಖ್ಯೆಗಳು, ಸಮಾಜವಾದದ ವಿಧಗಳು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಮೊದಲು ಸಮಾಜವಾದದ ಅರ್ಥ ವ್ಯಾಖ್ಯೆಯನ್ನು ತಿಳಿದುಕೊಂಡು ನಂತರ ಸಮಾಜವಾದದ ವಿಧಗಳನ್ನು ಕೂಡ ತಿಳ್ ತಿಳ್ಕೊಳ್ಳುವ. ಸಮಾಜವಾದದ ವಿಧಗಳು ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಸಮಾಜವಾದದ ವಿಧಗಳು: ವೃತ್ತಿ ಸಂಘ ಸಮಾಜವಾದ, ಕಾರ್ಮಿಕ ಸಂಘ ಯಜಮಾನ್ಯವಾದ, ಪ್ರಜಾಸತ್ತಾತ್ಮಕ ಸಮಾಜವಾದ. ಪ್ರಜಾಸತ್ತಾತ್ಮಕ ಸಮಾಜವಾದ. ಮೊದಲಿಗೆ ಸಮಾಜವಾದದ ಅರ್ಥವನ್ನು ತಿಳ್ಕೊಳ್ಳುವ. ಏನು ಸಮಾಜವಾದ ಅಂದರೆ? ಸಮಾಜವಾದ ಎಂಬ ಪದದ ಆಂಗ್ಲ ಭಾಷಾಂತರ ಸೋಷಿಯಲಿಸಂ. ಈ ಪದವು ಸೋಷಿಯಸ್ ಎಂಬ ಮೂಲ ಪದದಿಂದ ಉತ್ಪತ್ತಿಯಾಗಿದೆ. ಸೋಷಿಯಸ್ ಎಂದರೆ ಸಮಾಜ. ಹೀಗೆ ಸಮಾಜಕ್ಕೆ ಸಂಬಂಧಿಸಿದ ಸಿದ್ಧಾಂತವೇ ಸಮಾಜವಾದವಾಗಿದೆ. ಸಮಾಜವಾದದ ಕಲ್ಪನೆ ಇತ್ತೀಚಿನದಲ್ಲ. ಗ್ರೀಕ್ ತತ್ವಜ್ಞಾನಿಯಾದಂತಹ ಪ್ಲೇಟೋ ತನ್ನ ಗ್ರಂಥ ರಿಪಬ್ಲಿಕ್ನಲ್ಲಿ ಸಮಾಜವಾದದ ಕಲ್ಪನೆಯನ್ನು ಚಿತ್ರಿಸಿದ್ದಾರೆ. ಸರ್ ಥಾಮಸ್ ಮೋರೋ ಅವರು ಉಟೋಪಿಯಾ ಗ್ರಂಥದಲ್ಲಿ ಸಮಾಜದಲ್ಲಿನ ಪ್ರಚಲಿತವಾದ ಅಸಮತೆ ಮತ್ತು ಅನ್ಯಾಯಗಳ ವಿರೋಧ ಮತ್ತು ಸಮಾಜವಾದದ ಸ್ಥಾಪನೆಯ ಪ್ರತಿಪಾದನೆಯನ್ನು ಕಂಡುಬರುತ್ತದೆ. ಇದರ ವ್ಯಾಖ್ಯೆಯನ್ನು ನೋಡುವ. ಸಮಾಜವಾದ ಅಂದರೆ ಏನು? ಸಮಾಜವಾದ ಎನ್ನುವಂಥದ್ದು ಕಾಸಿಮೆ ಉದ್ದಿಮೆಗಳನ್ನು ನಿರ್ಮೂಲನೆ ಮಾಡಿ ಬದಲಾಗಿ ಉತ್ಪಾದನೆ, ವಿತರಣೆ, ವಿನಿಮಯ ಕ್ಷೇತ್ರಗಳಲ್ಲಿ ಸಾಮಾಜಿಕ ಒಡೆತನ ತರುವುದಾಗಿದೆ. ಇದು ಸಮತಾ ಸಮಾಜವಾದ. ಜಾರ್ಜ್ ಬರ್ನಾರ್ಡ್ ಶಾ ಅವರ ಅಭಿಪ್ರಾಯದಲ್ಲಿ ಸಮಾಜವಾದವೆಂದರೆ ಸಂಪತ್ತಿನ ಸಮಾನತೆ ವಿನಃ ಬೇರಾವುದೂ ಅಲ್ಲ. ಅವರೇನು ಹೇಳ್ತಾರೆ? ಸಂಪತ್ತಿನ ಸಮಾನತೆ, ಇದು ಸಂಪತ್ತಿನ ಸಮಾನತೆ ಹೊರತು ಬೇರೇನೂ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಮುಖ್ಯವಾಗಿರುವಂಥದ್ದು ಸಮಾಜವಾದದ ವಿಧಗಳು. ಸಮಾಜವಾದದ ವಿಧಗಳನ್ನು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವು ನೋಡಿದರೆ ಸಮಾಜವಾದದ ವಿಧಗಳ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ. ವೃತ್ತಿ ಸಂಘ ಸಮಾಜವಾದ, ಕಾರ್ಮಿಕರ ಸಂಘ ಯಜಮಾನ್ಯವಾದ, ಪ್ರಜಾಸತ್ತಾತ್ಮಕ ಸಮಾಜವಾದ ಎನ್ನುವಂತಹ ಮೂರು ಮೂರು ಉತ್ತರಗಳನ್ನು ನಾವಲ್ಲಿ ಕಾಣ್ಬೋದಾಗಿದೆ. ಇದನ್ನೆಲ್ಲ ಕೂಡ ಸಂಪೂರ್ಣ ವಿವರಣೆಯನ್ನು ತಿಳಿತಾ ಹೋಗುವ. ವೃತ್ತಿ ಸಂಘ ಸಮಾಜವಾದ. ವೃತ್ತಿ ಸಂಘ ಸಮಾಜವಾದ. ವೃತ್ತಿ ಸಂಘ ಸಮಾಜವಾದವು ಸಹ ಸಮಾಜವಾದದ ಒಂದು ಪಂಥ. ಫೆಬಿಯನ್ ಸಮಾಜವಾದದಿಂದ ಅತೃಪ್ತನಾದ ಹಾಗೂ ಫ್ರಾನ್ಸಿನ ಕಾರ್ಮಿಕ ಸಂಘ ಯಜಮಾನ್ಯವಾದದಿಂದ ಪ್ರಭಾವಿತನಾದ ಕೋಲ್ ಇದರ ಪ್ರಮುಖ ಪ್ರತಿಪಾದಕರು. S S G Hobson, V J Pate ಮತ್ತು ಎ ಆರ್ ಒರೇಗ್ ಈ ಸಿದ್ಧಾಂತದ ಇನ್ನಿತರ ಪ್ರತಿಪಾದಕರು. ವೃತ್ತಿ ಸಂಘ ಸಮಾಜವಾದವು ಬ್ರಿಟನ್ನಿನ ಫೆಬಿಯನ್ ಸಿದ್ಧಾಂತ ಮತ್ತು ಫ್ರಾನ್ಸಿನ ಕಾರ್ಮಿಕ ಸಂಘ ಯಜಮಾನ್ಯವಾದದ ಭೌತಿಕ ಶಿಶು ಫೆಬಿಯನ್ಸ್ ಫೆಬಿಯನ್ ಸಿದ್ಧಾಂತದ ರೀತಿ ಬಂಡವಾಳಶಾಹಿಯನ್ನು ತೊಡೆದುಹಾಕಲು ಪ್ರಜಾಸತ್ತಾತ್ಮಕ ಮತ್ತು ಸಂವಿಧಾನಾತ್ಮಕ ವಿಧಾನಗಳನ್ನು ಅನುಸರಿಸಲ್ಪಟ್ಟಿದೆ. ಕಾರ್ಮಿಕ ಸಂಘ ಯಜಮಾನ್ಯವಾದ ಸಾಧನವಾದ ಕಾರ್ಮಿಕ ಸಂಘಗಳ ಮೂಲಕ ವೃತ್ತಿ ಸಂಘ ಸಮಾಜವನ್ನು ಸ್ಥಾಪಿಲಿ ಸ್ಥಾಪಿಸಲಿಚ್ಛಿಸುತ್ತದೆ. ಈ ಸಿದ್ಧಾಂತವು ಅವೆರಡು ಸಿದ್ಧಾಂತಗಳ ನಡುವಣ ರಾಜಿ ಇದ್ದಂತೆ. ಕಾರಣವೆಂದರೆ ಕಾರ್ಮಿಕ ಯಜಮಾನ್ಯವಾದದ ಹಿಂಸಾತ್ಮಕ ಮಾರ್ಗವನ್ನು ವರ್ತಿಸುತ್ತದೆ. ಅದರ ಫೆಬಿಯನ್ ಸಿದ್ಧಾಂತದ ರೀತಿ ರಾಜ್ಯಕ್ಕೆ ಪೂರ್ಣಾಧಿಕಾರದ ನೀಡಿಕೆಯನ್ನು ಸಮರ್ಥಿಸುವುದಿಲ್ಲ. ವೃತ್ತಿ ಸಂಘ ಸಮಾಜವಾದದ ಸಾರಾಂಶವು ಉತ್ಪಾದನಾಂಗಗಳ ಒಡೆತನವನ್ನು ಉತ್ಪಾದನಾಂಗಗಳ ಒಡೆತನವನ್ನು ರಾಜ್ಯಕ್ಕೆ ವರ್ಗಾಯಿಸುವುದು ಉತ್ಪಾದನಾಂಗಗಳ ಒಡೆತನವನ್ನು ರಾಜ್ಯಕ್ಕೆ ವರ್ಗಾಯಿಸುವುದು ಮತ್ತು ಕಾರ್ಖಾನೆಗಳ ಆಡಳಿತ ಜವಾಬ್ದಾರಿಯನ್ನು ಮತ್ತು ಕಾರ್ಖಾನೆಗಳ ಆಡಳಿತ ಜವಾಬ್ದಾರಿಯನ್ನು ಕಾರ್ಮಿಕರ ವೃತ್ತಿ ಸಂಘಗಳಿಗೆ ವಹಿಸುವುದು ಕಾರ್ಮಿಕರ ವೃತ್ತಿ ಸಂಘಗಳಿಗೆ ವಹಿಸುವುದು. ವೃತ್ತಿ ಸಂಘ ಸಮಾಜವಾದವು ಬಂಡವಾಳಶಾಹಿಗೆ ಪ್ರತಿಕ್ರಿಯೆಯಾಗಿ ಬೆಳೆದು ಬಂದಂತಹ ಸಮಾಜವಾದವಾಗಿದೆ. ಒಂದು, ಬಂಡವಾಳಶಾಹಿಯಲ್ಲಿ ಕಂಡುಬರುವ ಮಜೂರಿ ವ್ಯವಸ್ಥೆಯನ್ನು ತೀವ್ರವಾಗಿ ಟೀಕಿಸುತ್ತದೆ. ಕೂಲಿ ವ್ಯವಸ್ಥೆಯು ಕಾರ್ಮಿಕರಿಗೆ ಉತ್ಪಾದನಾಂಗಗಳ ಮೇಲೆ ಯಾವುದೊಂದು ಅಧಿಕಾರವನ್ನು ನೀಡುವುದಿಲ್ಲ, ಬದಲಾಗಿ ಅವರನ್ನು ಬಂಡವಾಳಶಾಹಿಗಳ ಗುಲಾಮರನ್ನಾಗಿ ಮಾಡಿದೆ. ಆದ್ದರಿಂದ ಬಂಡವಾಳಶಾಹಿಯಲ್ಲಿ ಕಂಡುಬರುವ ಮಜೂರಿ ವ್ಯವಸ್ಥೆಯು ಕಾರ್ಮಿಕರಿಗೆ ಮಹಾ ಅನ್ಯಾಯವನ್ನುಂಟು ಮಾಡುತ್ತಿದೆ. ಎರಡು, ವಸ್ತುವೊಂದರ ಅಧಿಕ ಮೌಲ್ಯವು ನ್ಯಾಯವಾಗಿ ಕೂಲಿಗಾರರಿಗೆ ದೊರಕಬೇಕು, ಆದರೆ ಬಂಡವಾಳಶಾಹಿಗರು ನುಂಗಿ ಹಾಕಿದ್ದಾರೆ. ವೃತ್ತಿ ಸಂಘ ಸಮಾಜವಾದದ ಮುಖ್ಯ ಲಕ್ಷಣಗಳನ್ನು ತಿಳ್ಕೊಳ್ಳುವ. ಭೌಗೋಳಿಕ ಪ್ರಾತಿನಿಧ್ಯವು ದೋಷಮಯ. ಒಂದು ಪ್ರದೇಶದಲ್ಲಿ ವಾಸಿಸುವ ವಿವಿಧ ವೃತ್ತಿ ನಿರಂತರ ಹಿತಾಸಕ್ತಿಗಳನ್ನು ಭೌಗೋಳಿಕ ಪ್ರಾತಿನಿಧ್ಯವು ಕಾಪಾಡಲಾರದು. ಆದ್ದರಿಂದ ಔದ್ಯೋಗಿಕ ಪ್ರಾತಿನಿಧ್ಯವು ಭೌಗೋಳಿಕ ಪ್ರಾತಿನಿಧ್ಯಕ್ಕೆ ಬದಲಾಗಿ ಜಾರಿಗೆ ಬರಬೇಕು. ಈ ವೃತ್ತಿ ಸಂಘ ಉದ್ದೇಶವು ಕಾರ್ಮಿಕರ ಸ್ಥಿತಿಗತಿಯ ಸುಧಾರಣೆ ಮಾತ್ರವಲ್ಲದೆ ಕೈಗಾರಿಕೆಯ ನಿಯಂತ್ರಣ ಮತ್ತು ಆಡಳಿತ ನಿರ್ವಹಣೆ ಕೂಡ ಆಗಿರುತ್ತದೆ. ಕೈಗಾರಿಕೆಗಳನ್ನು ಉತ್ಪಾದಕರ ವೃತ್ತಿ ಸಂಘಗಳ ನಿಯಂತ್ರಣಕ್ಕೆ ತರಬೇಕೆಂದು ತಿಳಿಸುತ್ತಾರೆ. ಜನರನ್ನು ಗ್ರಾಹಕರಾಗಿ ಪ್ರತಿನಿಧಿಸುವ ರಾಜ್ಯದೊಂದಿಗೆ ಸಹಕರಿಸಲಾಗುತ್ತದೆ. ಮೂರು, ವೃತ್ತಿ ಸಂಘ ಸಮಾಜವಾದಿಗಳು ಕ್ರಮ ವಿಕಾಸ, ಶಾಂತಿಯುತ ಮತ್ತು ಸಂವಿಧಾನಾತ್ಮಕ ವಿಧಾನಗಳ ಪರವಾಗಿದ್ದರೆ ಕಾರ್ಮಿಕ ಸಂಘಗಳು ವೃತ್ತಿ ಸಂಘ ಸಮಾಜವಾದದ ಮುಖ್ಯ ಸಾಧನ. ಆದ್ದರಿಂದ ಕಾರ್ಮಿಕ ಚಳುವಳಿಯನ್ನು ಉತ್ತಮ ರೀತಿಯಲ್ಲಿ ಸಂಘಟಿಸಿ ಬಲಯುತಪಡಿಸಬೇಕು. ಅದು ಕಟ್ಟಕಡೆಗೆ ಬಂಡವಾಳಶಾಹಿಯನ್ನು ದುರ್ಬಲಗೊಳಿಸುತ್ತದೆ.
ವೃತ್ತಿ ಸಂಘ ಸಮಾಜವಾದಿಗಳು ರಾಜ್ಯದ ವಿಸರ್ಜನೆಯು ಪರವಾಗಿಲ್ಲ, ಕಾರ್ಮಿಕರ ಸ್ಥಿತಿಗತಿಗಳ ಸುಧಾರಣೆಗೆ ರಾಜ್ಯವನ್ನು ಬಳಸಿಕೊಳ್ಳಲು ಇಚ್ಛಿಸುತ್ತಾರೆ. ಬಂಡವಾಳಶಾಹಿಯು ನಿರ್ಮೂಲನದೊಡನೆ ಗಿಲ್ಡ್ ಸಮಾಜ ಸ್ಥಾಪಿತವಾಗುತ್ತದೆ. ಪ್ರತಿಯೊಂದು ಕೈಗಾರಿಕೆಯ ಒಂದು ವೃತ್ತಿ ಸಂಘದ ಆಡಳಿತಕ್ಕೆ ಒಳಪಟ್ಟಿರ್ತದೆ. ವೃತ್ತಿ ಸಂಘ ಸಮಾಜವಾದಿ ಸಮಾಜದಲ್ಲಿ ಕೈಗಾರಿಕೆಗಳ ಜವಾಬ್ದಾರಿಯನ್ನು ನಿರ್ವಹಿಸಲು ಸ್ಥಳೀಯ ಮತ್ತು ರಾಷ್ಟ್ರೀಯ ವೃತ್ತಿ ಸಂಘಗಳಿರ್ತದೆ. ಆರನೆಯದು, ವೃತ್ತಿ ಸಂಘ ಸಮಾಜವಾದಿಗಳು ವೃತ್ತಿ ಸಂಘಕ್ಕೆ ಅತಿ ಹೆಚ್ಚಿನ ಆದ್ಯತೆಯನ್ನು ಕೊಡುತ್ತಾರೆ. ರಾಜ್ಯದ ಸ್ಥಾನಮಾನದ ಬಗ್ಗೆ ವೃತ್ತಿ ಸಂಘ ಸಮಾಜವಾದಿಗಳಲ್ಲಿ ಒಮ್ಮತವಿಲ್ಲ. ಹಾಬ್ಸ್ನ ಅಭಿಪ್ರಾಯದಲ್ಲಿ ರಾಜ್ಯವು ಎಲ್ಲ ವೃತ್ತಿ ಸಂಘಗಳು ಮತ್ತು ಸಂಘ ಸಂಸ್ಥೆಗಳ ಮೇಲೆ ಉನ್ನತ ಅಧಿಕಾರವನ್ನು ಹೊಂದಿರಬೇಕು ಹಾಗೂ ವೃತ್ತಿ ಸಂಘಗಳ ನಡುವೆ ಉದ್ಭವಿಸುವ ವಿವಾದವನ್ನು ತೀರ್ಮಾನಿಸುವ ಅಂತಿಮ ಅಧಿಕಾರ ಪೀಠವಾಗಿರಬೇಕು. ಆದರೆ ಕೋಲ್ ರಾಜ್ಯವನ್ನು ಹಲವಾರು ಸಂಘ ಸಂಸ್ಥೆಗಳ ಪೈಕಿ ಒಂದೆಂದು ಪರಿಗಣಿಸುತ್ತಾರೆ. ಅವರು ಪರಿಮಾ ಪರಮಾಧಿಕಾರಿ ರಾಜ್ಯಕ್ಕೆ ವಿರುದ್ಧವಾಗಿದ್ದಾರೆ. ರಾಜ್ಯವು ಉತ್ಪಾದನಾ ವಿಷಯಗಳಲ್ಲಿ ಮಧ್ಯಪ್ರದೇಶ ಮಾಡ ಮಧ್ಯಪ್ರವೇಶವನ್ನು ಮಾಡಕೂಡದು. ಇನ್ನು ವೃತ್ತಿ ಸಂಘ ಸಮಾಜವಾದದ ವಿಮರ್ಶೆ. ವೃತ್ತಿ ಸಂಘ ಸಮಾಜವಾದಿಗಳ ಅಭಿಪ್ರಾಯಗಳು ಕೇವಲ ಸೈದ್ಧಾಂತಿಕ. ಉದಾಹರಣೆಗೆ ಕೋಲ್ ಪರಮಾಧಿಕಾರಿ ರಾಜ್ಯದ ನಿರ್ಮಾಣಕ್ಕೆ ಬದ್ಧನಾಗಿದ್ದರೂ ಅವನ ಸಿದ್ಧಾಂತದಲ್ಲಿ ಪರಮಾಧಿಕಾರಕ್ಕಿಂತಲೂ ಹೆಚ್ಚಿನ ಅಧಿಕಾರ ಪಡೆದ ಸಂಸ್ಥೆಯೊಂದರ ಸ್ಥಾಪನೆಯಾಗುತ್ತದೆ. ಎರಡು, ಆಧುನಿಕ ಯುಗದಲ್ಲಿ ಈ ಸಿದ್ಧಾಂತ ಕಾರ್ಯಯೋಗ್ಯವಾಗಿಲ್ಲ. ಯುದ್ಧ ಮಧ್ಯಯುಗದಲ್ಲಿದ್ದ ವೃತ್ತಿ ಸಂಘಗಳು ಅವುಗಳ ಅಸಮರ್ಪಕತೆಯಿಂದಾಗಿಯೇ ಅಳಿದವು. ಅವುಗಳಿಗೆ ಮತ್ತೆ ಜೀವಕಳೆ ತುಂಬುವ ವ್ಯರ್ಥ ಪ್ರಯತ್ನದಲ್ಲಿ ಇವರುಗಳು ತೊಡಗಿದ್ದಾರೆ. ಮೂರು, ರಾಜ್ಯದ ಕಾರ್ಯಭಾರಗಳನ್ನು ಸಮಾನತೆಯ ತತ್ವದ ಮೇಲೆ ವೃತ್ತಿ ಸಂಘಗಳೊಡನೆ ವಿಭಜಿಸಿ ಹಂಚಿಕೊಳ್ಳುವುದು ಹಾಸ್ಯಾಸ್ಪದ ಮತ್ತು ಅಸಂಬದ್ಧ ಮಾತು. ಭೌಗೋಳಿಕ ಮತ್ತು ಔದ್ಯೋಗಿಕ ಪ್ರಾತಿನಿಧ್ಯದ ಮೇಲೆ ರಚಿಸಲ್ಪಟ್ಟ ಎರಡು ಸಂಸತ್ತುಗಳ ಸಹ ಅಸ್ತಿತ್ವ ಕೇವಲ ಕಾಲ್ಪನಿಕ ವಿಚಾರ. ಈ ರೀತಿಯಾದಲ್ಲಿ ಅವುಗಳ ನಡುವೆ ನಿರಂತರ ವಿವಾದಗಳು ಉದ್ಭವಿಸಿ ಜನರ ಹಿತಾಸಕ್ತಿಗೆ ತೊಂದರೆಯಾಗುತ್ತದೆ. ನಾಲ್ಕು, ಔದ್ಯೋಗಿಕ ಪ್ರಾತಿನಿಧ್ಯವು ರಾಷ್ಟ್ರೀಯ ಐಕ್ಯತೆಗೆ ಮಾರಕವಾಗಿ ಹೊಸ ಸಮಸ್ಯೆಗಳನ್ನು ಸೃಷ್ಟಿಸುತ್ತದೆ. ಐದು, ಪ್ರತಿಯೊಂದು ಉದ್ಯಮವು ಒಂದೊಂದು ವೃತ್ತಿ ಸಂಘದ ಅಧೀನದಲ್ಲಿರುವುದರಿಂದ ಉತ್ಪಾದನೆಯು ಕುಂದುತ್ತದೆ. ಉತ್ತೇಜನಾರಹಿತ ವಾತ ವಾತಾವರಣವು ಉತ್ಪಾದನೆಯನ್ನು ಕಡಿಮೆ ಮಾಡುತ್ತದೆ. ಆರು, ಬದಲಾದ ರಾಜಕೀಯ, ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿ ವೃತ್ತಿ ಸಂಘ ಸಮಾಜದ ಬೆಳವಣಿಗೆಗೆ ಪೂರಕವಾಗಿಲ್ಲ. ಅದೊಂದು ಪ್ರತ್ಯೇಕ ರಾಜಕೀಯ ಸಿದ್ಧಾಂತವಾಗಿ ಇಂದು ಕಂಡುಬರುತ್ತಿಲ್ಲ. ಕೈಗಾರಿಕಾ ಕುಸಿತದಿಂದ ಕಾರ್ಮಿಕ ಸಂಘಗಳು ದುರ್ಬಲವಾದ ನಂತರ ಪ್ರತ್ಯೇಕ ಚಳುವಳಿಯಾಗಿ ಈ ಸಿದ್ಧಾಂತವು ಕಂಡುಬರುತ್ತಿಲ್ಲ. ಅದರ ಮೌಲ್ಯವೆಂದರೆ ಕಾರ್ಮಿಕರ ಹಾಗೂ ಗ್ರಾಹಕರ ಹಿತಾಸಕ್ತಿಗಳ ರಕ್ಷಕನಾಗಿ ತೋರುವುದರ ಮೂಲಕ ಇಬ್ಬರ ಮೇಲೂ ತನ್ನ ಪ್ರಭಾವವನ್ನು ಬೀರುತ್ತದೆ. ಇನ್ನು ಎರಡನೇ ವಿಚಾರ ಬಂದಾಗ ಎರಡನೆಯ ಸಮಾಜವಾದದ ವಿಧಗಳು ಅಂದರೆ ಕಾರ್ಮಿಕ ಸಂಘದ ಯಜಮಾನ್ಯವಾದ.
ಕಾರ್ಮಿಕರ ಸಂಘ ಯಜಮಾನ್ಯವಾದವು ಹತ್ತೊಂಬತ್ತನೇ ಶತಮಾನದ ಅಂತ್ಯದಲ್ಲಿ ಫ್ರಾನ್ಸಿನಲ್ಲಿ ರೂಪುಗೊಂಡ ಒಂದು ರೀತಿಯ ಸಮಾಜವಾದ. ಕಾರ್ಮಿಕ ಸಂಘ ಯಜಮಾನ್ಯವಾದದ ಆಂಗ್ಲ ಪದವಾದಂತಹ ಸಿಂಡಿಕಲಿಸಂ ಎಂಬುದು ಕಾರ್ಮಿಕ ಸಂಘ ಎಂಬ ಪದಕ್ಕೆ ಸಮಾನಾರ್ಥ ಫ್ರೆಂಚರ ಸಿಂಡಿಕೇಟ್ ಎಂಬುದರಿಂದ ನಿಷ್ಪನ್ನವಾಗಿದೆ. ಸಿಂಡಿಕಲಿಸಂ ಮತ್ತು ಸಿಂಡಿಕೇಟ್. ಆದ್ದರಿಂದ ಈ ಸಿದ್ಧಾಂತವು ಕಾರ್ಮಿಕ ಸಂಘಗಳ ಯಜಮಾನತೆಯನ್ನು ಆದ್ಯತೆಯನ್ನು ಸೂಚಿಸುತ್ತದೆ. ಖಾಸಗಿ ಆಸ್ತಿಯು ಎಲ್ಲ ರೀತಿಯ ಸಾಮಾಜಿಕ ರೋಗ ರುಜಿನಗಳಿಗೆ ಮೂಲ ಕಾರಣ. ರಾಜ್ಯವು ಬಂಡವಾಳಶಾಹಿ ಹಿತಾಸಕ್ತಿಗಳನ್ನು ಕಾಪಾಡಿಸಿ ಕಾಪಾಡಿ ಅದನ್ನು ಪೋಷಿಸುವುದರಿಂದ ಅದರ ನಿರ್ಣಯವಾಗಬೇಕು. ಕಾರ್ಮಿಕ ಸಂಘಗಳ ಕಾರ್ಯಾಚರಣೆಯ ಮೂಲಕ ಖಾಸಗಿ ಬಂಡವಾಳವು ಸಾಮುದಾಯಿಕ ಒಡೆತನಕ್ಕೊಳಗಾಗಬೇಕು ಎಂದು ಪ್ರತಿಪಾದಿಸುತ್ತದೆ. ಕಾರ್ಮಿಕರ ಸಂಘ ಯಜಮಾನವಾದಿ ಸಿದ್ಧಾಂತ. ಕಾರ್ಮಿಕ ಸಂಘ ಯಜಮಾನವಾದವು ಕಾರ್ಮಿಕ ಸಂಘಗಳ ಮೂಲಕ ಕಾರ್ಮಿಕರಿಂದಲೇ ನಿಯಂತ್ರಿಸಲ್ಪಟ್ಟ, ಮಾರ್ಗದರ್ಶನ ನೀಡಲ್ಪಡುವ ಕಾರ್ಮಿಕ ವರ್ಗದ ಚಳವಳಿ. ಇವರಿಗೆ ಮಧ್ಯಮ ವರ್ಗದ ಸಮಾಜವಾದದಲ್ಲಿ ನಂಬಿಕೆಯಿಲ್ಲ. ಅದರ ಸಿದ್ಧಾಂತದ ಹೊರತು ಮಿಕ್ಕೆಲ್ಲ ಸಮಾಜವಾದಿ ಸಿದ್ಧಾಂತಗಳು ಮಧ್ಯಮ ವರ್ಗದ ಸಿದ್ಧಾಂತಗಳ ಚಿಂತನೆಯ ಫಲ. ಆದ್ದರಿಂದ ಈ ಸಿದ್ಧಾಂತಗಳು ಸಮಾಜವಾದಿ ಸಿದ್ಧಾಂತಗಳೇ ಅಲ್ಲ. ವರ್ಗಭೇದ ಭಾವನೆಯನ್ನು ಸದಾ ಜೀವಂತವಾಗಿಟ್ಟಿರಲು ಕಾರ್ಮಿಕರು ಮತ್ತು ಮಧ್ಯಮ ವರ್ಗದ ಬುದ್ಧಿಜೀವಿಗಳ ನಡುವೆ ಯಾವ ರೀತಿಯ ಹೊಂದಾಣಿಕೆಗೂ ಇದು ವಿರುದ್ಧವಾಗಿದೆ. ಎರಡನೇ ಪಾಯಿಂಟ್ಸಲ್ಲಿ ರಾಜ್ಯದ ಸ್ಥಾನದಲ್ಲಿ ಕಾರ್ಮಿಕ ಸಂಘ ಸಮಾಜ ಸ್ಥಾಪಿಸಲ್ಪಡಬೇಕು. ಕಾರಣ ಏನೆಂದರೆ ರಾಜ್ಯವು ಕೂಲಿಕಾರರ ಶೋಷಣೆ ಮಾಡಲು ಬಂಡವಾಳಶಾಹಿಗಳು ಅಥವಾ ಮಧ್ಯಮ ವರ್ಗದ ಬುದ್ಧಿಜೀವಿಗಳು ಬಳಸಿರುವಂತಹ ಸಾಧನವಾಗಿದೆ. ಮಧ್ಯಮ ಮೂರನೇದಾಗಿ ಮಧ್ಯಮ ವರ್ಗದ ಸಮಾಜವಾದವನ್ನು ತೀವ್ರವಾಗಿ ಟೀಕಿಸುತ್ತದೆ. ಅಂತಹ ಸಮಾಜವಾದದಲ್ಲಿ ಕೈಗಾರಿಕೆಗಳ ರಾಷ್ಟ್ರೀಕರಣವಾಗ್ತದೆ. ಆದ್ದರಿಂದಾಗಿ ಅಧಿಕಾರಿಗಳ ಶ್ರೇಣಿಯು ರಚನೆಯಾಗ್ತದೆ. ರಾಜ್ಯದ ಈ ಅಧಿಕಾರ ವರ್ಗ ಕಾರ್ಮಿಕರ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಆದ್ದರಿಂದ ಪ್ರಜಾಸತ್ತಾತ್ಮಕ ಸಮಾಜವಾದವಾಗಲಿ, ಕ್ರಿಶ್ಚಿಯನ್ ಸಮಾಜವಾದವಾಗಲಿ, ಫೆಬಿಯನ್ ಸಮಾಜವಾದವಾಗಲಿ ಕೂಲಿಗಾರರ ಹಿತಕ್ಕನುಗುಣವಲ್ಲ. ಜೊತೆಗೆ ಅವರು ರಾಜಕೀಯ ಪಕ್ಷದ ಅಸ್ತಿತ್ವಕ್ಕೆ ವಿರುದ್ಧವಾಗಿದ್ದರೆ. ಈ ಎಲ್ಲ ಸಮಾಜವಾದದಲ್ಲಿ ಸಮಾಜವಾದಿ ಶಕ್ತಿಗಳು ರಾಜಕೀಯ ಪಕ್ಷವೊಂದನ್ನು ರಚಿಸಬೇಕು. ರಾಜಕೀಯ ಪಕ್ಷವು ಕೊಟ್ಟು ತೆಗೆದುಕೊಳ್ಳುವ ನೀತಿಯನ್ನು ಅನುಸರಿಸುವುದರಿಂದ ರಾಜಿ ಮಾಡಿಕೊಳ್ಳಬೇಕಾಗುತ್ತದೆ ಮತ್ತು ಅಂತಹ ನಡೆಗೆ ಕ್ರಾಂತಿಕಾರಿ ಮನೋಭಾವವನ್ನು ತಣ್ಣನೆ ಮಾಡುತ್ತದೆ. ಸಂಧಾನಗಳೇನಿದ್ದರೂ ಕೂಲಿಗಾರರಿಗೆ ಅನ್ಯಾಯ ಮಾಡುತ್ತದೆ. ಆದ್ದರಿಂದ ಕಾರ್ಮಿಕ ಸಂಘ ಸಮಾಜವಾದ ಸ್ಥಾಪನೆಗೆ ಸಾಂಸ್ಥಿಕ ಕಾರ್ಯಾಚರಣೆಯು ಸೂಕ್ತವಾದುದಲ್ಲ.
ಐದನೇ ಪಾಯಿಂಟ್ಸಲ್ಲಿ ರಾಜ್ಯವು ಶ್ರಮದ ಉತ್ಪನ್ನಗಳನ್ನು ಬಳಸುವ ಗ್ರಾಹಕರ ಹಿತಾಸಕ್ತಿಗಳನ್ನು ಪ್ರತಿನಿಧಿಸುತ್ತದೆಯೇ ಹೊರತು ಮೌಲ್ಯದ ಉತ್ಪಾದನಕಾರನಾದ ಕಾರ್ಮಿಕರ ಹಿತಾಸಕ್ತಿಗಳನ್ನಲ್ಲ ಅಂತ ಹೇಳ್ತಾ ಇದ್ದಾರೆ. ಆರನೆಯದು, ಆದ್ದರಿಂದ ಕಾರ್ಮಿಕರೆಲ್ಲರೂ ಕಾರ್ಮಿಕ ಸಂಘಗಳ ಮೂಲಕ ಒಗ್ಗಟ್ಟಾದಾಗ ಅವರ ಹಿತಾಸಕ್ತಿಗಳ ರಕ್ಷಣೆಯಾಗ್ತದೆ. ಆದ್ದರಿಂದ ಅವರೆಲ್ಲ ಒಗ್ಗಟ್ಟಿರಬೇಕು ಅಂತ ಹೇಳುವಂಥದ್ದು. ಅವರು ಉದ್ದಕ್ಕೂ ವರ್ಗಭೇದದ ಭಾವವನ್ನು ಯಾವ ರೀತಿಯ ರಾಜಿಗೂ ಒಳಪಡಿಸದೆ ಅತ್ಯಗ್ರಸ್ತ ರೂಪ ಸ್ವರೂಪದಲ್ಲಿ ಪ್ರಜ್ವಲಿಸುತ್ತಿರುವಂತೆ ನೋಡಿಕೊಳ್ಳಬೇಕು. ವರ್ಗಭೇದ ಭಾವವನ್ನು ಹೊಡೆದಬ್ಬಿಸುವುದಕ್ಕಾಗಿ ತಮ್ಮ ಕೈಗಾರಿಕೆಗಳಲ್ಲಿ ಚಳುವಳಿ, ಪಿತೂರಿ, ಬುಡಮೇಲು ಚಟುವಟಿಕೆ ಇತ್ಯಾದಿಗಳಲ್ಲಿ ತೊಡಗಬೇಕು. ಆದ್ದರಿಂದಾಗಿ ಹಲವಾರು ಕಾರ್ಮಿಕರು ತೊಂದರೆ ಪಡಬೇಕಾಗುತ್ತದೆ, ಕೆಲಸ ಕಳೆದುಕೊಳ್ಳಬೇಕಾಗುತ್ತದೆ ಹಾಗೂ ಅವರ ಜೀವನಕ್ಕೂ ಅಪಾಯ ಒದಗಬಹುದು. ಕ್ರಾಂತಿಕಾರಿ ಕಾರ್ಮಿಕರು ಅವುಗಳಿಗೆ ಎದೆಗುಂದಬೇಕಾಗಿಲ್ಲ. ಅವರ ತ್ಯಾಗದಿಂದಲೇ ವರ್ಗಭೇದ ಭಾವ ಜೀವಂತವಾಗಿರುತ್ತದೆ. ಕಟ್ಟಕಡೆಗೆ ಕಾರ್ಮಿಕರ ತ್ಯಾಗ ಮತ್ತು ಬುಡಮೇಲು ಚಟುವಟಿಕೆಗಳು ಸಾರ್ವತ್ರಿಕ ಚಳುವಳಿಗೆ ನಾಂದಿಯಾಗುತ್ತದೆ. ಸಾರ್ವತ್ರಿಕ ಚಳುವಳಿಯ ಉದ್ದೇಶವು ಕೆಲವಾರು ರಿಯಾಯಿತಿಗಳನ್ನು ಪಡೆಯುವುದಲ್ಲ, ಬದಲಾಗಿ ಕಾರ್ಮಿಕರನ್ನು ಕ್ರಾಂತಿ ಪಂಥದಲ್ಲಿ ಮುನ್ನಡೆಸಿಕೊಂಡು ಬಂಡವಾಳಶಾಹಿ ರಾಜ್ಯವನ್ನು ನಿರ್ಮೂಲನಗೊಳಿಸಿ ಕಾರ್ಮಿಕ ಸಂಘ ಸಮಾಜವನ್ನು ಸ್ಥಾಪಿಸುವುದಾಗಿದೆ. ಕಾರ್ಮಿಕ ಸಂಘ ಯಜಮಾನ್ಯವಾದದ ವಿಮರ್ಶೆಯನ್ನು ನಾವು ನೋಡಿದರೆ, ರಕ್ತಸಿಕ್ತ ಕ್ರಾಂತಿಯ ವಿಧಾನಗಳು ಮಾನವ ಸ್ವಭಾವಕ್ಕೆ ಸಹಜವಾಗಿಲ್ಲ. ಬುಡಮೇಲು ಚಟುವಟಿಕೆ, ಸಾರ್ವತ್ರಿಕ ಚಳುವಳಿ ಇತ್ಯಾದಿ ಕ್ರಮಗಳು ಅನಗತ್ಯ. ಕಾರಣವೆಂದರೆ ಸಾರ್ವತ್ರಿಕ ಚುನಾವಣೆ ಬಹುದೂರವಿರುವುದಿಲ್ಲ. ಎರಡು, ಈ ಸಿದ್ಧಾಂತದ ವಿಧಾನಗಳು ಸಮಾಜದಲ್ಲಿ ಅಲ್ಲೋಲಕಲ್ಲೋಲವನ್ನುಂಟು ಮಾಡಿ ಅರಾಜಕತೆ ಉಂಟು ಮಾಡುತ್ತದೆ. ಈ ಸಿದ್ಧಾಂತವು ಎಲ್ಲ ಅಧಿಕಾರಗಳನ್ನು ಕಾರ್ಮಿಕ ಸಂಘಗಳಿಗೆ ಕೊಡುವುದರಿಂದ ಗ್ರಾಹಕರ ಹಿತಾಸಕ್ತಿಗಳ ರಕ್ಷಣೆಯಾಗುವುದಿಲ್ಲ. ನಾಲ್ಕು, ಕಾರ್ಮಿಕ ಸಂಘ ಮತ್ತು ನವಸಮಾಜದ ಸ್ವರೂಪವನ್ನು ಇವರುಗಳು ಚಿತ್ರಿಸಿಲ್ಲ, ಅದು ಅಸ್ಪಷ್ಟವಾಗಿದೆ. ಯಾವ ಒಂದು ರಾಜಕೀಯ ಚಳುವಳಿಯೇ ಆಗಲಿ ಉದ್ದೇಶ, ಕಾರ್ಯವಿಧಾನ ಮತ್ತು ನವಸಮಾಜಗಳ ಬಗ್ಗೆ ಸ್ಪಷ್ಟ ಚಿತ್ರ ನೀಡುವುದಿಲ್ಲವೋ ಆಗ ಅದು ಯಶಸ್ವಿಯಾಗಲಾರದು. ಇದರ ಮೂರನೇ ಪಾಯಿಂಟ್ಸ್ ಆಗಿ ಪ್ರಜಾಸತ್ತಾತ್ಮಕ ಸಮಾಜವಾದ. ಪ್ರಜಾಸತ್ತಾತ್ಮಕ ಸಮಾಜವಾದ. ಸಮಾಜವಾದದ ಕುರಿತಾದ ನಮ್ಮ ಚರ್ಚೆಯನ್ನು ಅಂತ್ಯಗೊಳಿಸುವ ಮೊದಲು ಅದರ ಪ್ರಜಾಸತ್ತಾತ್ಮಕ ಸಮಾಜವಾದದ ಬಗ್ಗೆ ಕೆಲವೊಂದು ವಿಷಯಗಳು ತಿಳ್ಕೊಳ್ಬೇಕು. ಬಂಡವಾಳಶಾಹಿ ವ್ಯವಸ್ಥೆಯಲ್ಲಿ ಸಮಾಜವಾದವನ್ನು ಹೊರಿಸುವುದಕ್ಕೆ ಪ್ರಜಾಸತ್ತಾತ್ಮಕ ಸಮಾಜವಾದ ಪದ್ಧತಿ ಎಂದು ಹೇಳುತ್ತೇವೆ. ಪ್ರಜಾಪ್ರಭುತ್ವ ಮತ್ತು ಸಮಾಜವಾದಗಳ ನಡುವಣ ಸಮನ್ವಯ ಇದರ ಪ್ರಮುಖ ಲಕ್ಷಣವಾಗಿದೆ. ಅಮೆರಿಕದ ರಾಜ್ಯಶಾಸ್ತ್ರ ನಿಘಂಟು ಪ್ರಜಾಸತ್ತಾತ್ಮಕ ಸಮಾಜವಾದಕ್ಕೆ ಹೀಗೆ ಅರ್ಥ ವಿವರಣೆ ನೀಡಿದೆ. ಇದು ಪ್ರಜಾಸತ್ತಾತ್ಮಕ ದೇಶಗಳು ಸ್ಥಾಪಿಸಿದ ಒಂದು ಅರ್ಥವ್ಯವಸ್ಥೆಯಾಗಿದ್ದು, ಇದರಲ್ಲಿ ಜನತೆಯು ಸರಕಾರದ ಮೂಲಕ ಮೂಲಭೂತ ಉದ್ದಿಮೆಗಳು, ಬ್ಯಾಂಕಿಂಗ್, ಸಾರಿಗೆ ಸಂಪರ್ಕ ಮುಂತಾದ ಪ್ರಮುಖ ಅಂಶಗಳನ್ನು ತನ್ನ ನಿರ್ಣಯ ಹಾಗೂ ನಿರ್ದೇಶನದಲ್ಲಿ ಇರಿಸಿಕೊಂಡಿರುತ್ತದೆ. ಅರ್ಥವ್ಯವಸ್ಥೆಯಲ್ಲಿ ಸರಕಾರದ ಪಾತ್ರವು ಶಾಸಕಾಂಗದಿಂದ ನಿರ್ಧರಿಸಲ್ಪಡುತ್ತದೆ. ಆರ್ಥಿಕ ಕ್ಷೇತ್ರದಲ್ಲಿ ಖಾಸಗಿ ವಲಯದ ಅಸ್ತಿತ್ವ ಮುಂದುವರಿಯುತ್ತದಾದರೂ ಸರಕಾರವು ಆರ್ಥಿಕ ಯೋಜನೆ, ನಿರ್ದೇಶನ, ನಿಯಂತ್ರಣ ಮತ್ತು ದುರ್ಬಲರಿಗಾಗಿ ಕಲ್ಯಾಣ ಕಾರ್ಯಕ್ರಮಗಳನ್ನು ಕೂಡ ಏರ್ಪಡಿಸುತ್ತದೆ. ಪ್ರಜಾಸತ್ತಾತ್ಮಕ ಸಮಾಜವಾದವು ಪೌರರಿಗೆ ನಾಗರಿಕ, ರಾಜಕೀಯ ಮತ್ತು ಆರ್ಥಿಕ ಹಕ್ಕುಗಳನ್ನು ನೀಡಬೇಕೆಂದು ಹೇಳುತ್ತದೆ. ಅದರ ಉದ್ದೇಶವು ಪ್ರಜಾಪ್ರಭುತ್ವವನ್ನು ರಾಜಕೀಯ ಕ್ಷೇತ್ರದಿಂದ ಸಾಮಾಜಿಕ ಮತ್ತು ಆರ್ಥಿಕ ಕ್ಷೇತ್ರಗಳಿಗೆ ವಿಸ್ತರಿಸುವುದೇ ಆಗಿದೆ. ಆಗ ಮಾತ್ರ ಪ್ರಜಾಪ್ರಭುತ್ವವು ಯಥಾರ್ಥವಾಗಿ ಅಸ್ತಿತ್ವದಲ್ಲಿದೆ ಎಂಬುದು ಅದರ ತಿಳುವಳಿಕೆಯಾಗಿದೆ. ಪ್ರಜಾಪ್ರಭುತ್ವದ ತತ್ವಗಳು ಉತ್ಪಾದನೆ, ವಿತರಣೆ, ವಿನಿಮಯ ಕ್ಷೇತ್ರಗಳಿಗೂ ಅನ್ವಯವಾಗಬೇಕೆಂಬುದಾಗಿ ಅದರ ಅಪೇಕ್ಷೆಯಾಗಿದೆ. ಪ್ರಜಾಸತ್ತಾತ್ಮಕ ಸಮಾಜವಾದವು ಸಮಾನತೆಗೆ ಆದ್ಯತೆ ನೀಡುತ್ತದೆ. ಉತ್ಪಾದನೆಯ ಸಾಧನಗಳ ರಾಷ್ಟ್ರೀಕರಣವನ್ನು ಸಮರ್ಥಿಸುತ್ತದೆ. ಆರ್ಥಿಕ ಕ್ಷೇತ್ರದಲ್ಲಿ ಪೈಪೋಟಿಯ ನಿರ್ಮಾ ನಿರ್ನಾಮವನ್ನು ಅಪೇಕ್ಷಿಸುತ್ತದೆ. ಆರ್ಥಿಕ ಪ್ರಗತಿ, ಸಮಾನತೆ ತರುವ ಉದ್ದೇಶದಿಂದ ಸಮಗ್ರ ದೇಶಕ್ಕೆ ಅನ್ವಯಿಸುವಂತೆ ಆರ್ಥಿಕ ಯೋಜನೆಗಳನ್ನು ಸರ್ಕಾರವು ರೂಪಿಸಿ ಕಾರ್ಯಗತಗೊಳಿಸುತ್ತದೆ. ನಿಸರ್ಗದತ್ತ ಸಂಪನ್ಮೂಲಗಳ ಮಿತವ್ಯಯದ ಬಳಕೆ, ಉತ್ಪಾದನೆಯ ಸಾಧನಗಳ ಕ್ರಮಬದ್ಧ ಹಾಗೂ ವ್ಯವಸ್ಥಿತ ಉಪಯೋಗ ಆರ್ಥಿಕ ಯೋಜನೆಯ ಪ್ರಮುಖ ಉದ್ದೇಶವಾಗಿದೆ. ಪ್ರಜಾಸತ್ತಾತ್ಮಕ ವಿಧಾನದಿಂದ ಸ್ಥಾಪನೆ ಮಾಡುವುದು ಅದರ ಹಿರಿಮೆಯಾಗಿದೆ. ಸಮಾಜದಲ್ಲಿ ಆರ್ಥಿಕ ಅಭಿವೃದ್ಧಿ, ಸಮಾನ ವಿತರಣೆ, ಅವಶ್ಯಕ ವಸ್ತುಗಳ ಪೂರೈಕೆ, ಮೂಲ ಮತ್ತು ಭಾರೀ ಉದ್ಯೋಗ ಸ್ಥಾಪಿಸುವುದರಲ್ಲಿ ಸರಕಾರದ ಪಾತ್ರ, ಬೆಲೆಗಳ ಹತೋಟಿ ಹಾಗೂ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆ ಇದರ ಮುಖ್ಯ ಅನುಕೂಲವಾಗಿದೆ. ಪ್ರಜಾಸತ್ತಾತ್ಮಕ ಸಮಾಜವಾದಿ ವ್ಯವಸ್ಥೆಯಲ್ಲಿ ವರ್ಗ ಸಂಘರ್ಷ, ಶೋಷಣೆಗಳಿಗೆ ಅವಕಾಶವಿರುವುದಿಲ್ಲ. ಶಾಂತಿ ಸುವ್ಯವಸ್ಥೆ ನೆಲೆಸಿರುತ್ತದೆ. ಆದರೆ ಸಮಾಜವಾದಿ ಪದ್ಧತಿಯ ದೋಷಗಳು ಈ ವ್ಯವಸ್ಥೆಗೂ ಅನ್ವಯಿಸುತ್ತದೆ. ಇವಿಷ್ಟು ಸಮಾಜ ಸಮತಾವಾದ ಸಮಾಜವಾದ ಸಮಾಜವಾದದ ವಿಧಗಳಲ್ಲಿ ಬರುವಂಥದ್ದು. ಸಮಾಜವಾದ ವಿಧಗಳು ಮತ್ತೊಮ್ಮೆ ಹೇಳ್ತಾ ಹೋಗ್ತೇನೆ. ಪಾಯಿಂಟ್: ವೃತ್ತಿ ಸಂಘ ಸಮಾಜವಾದ, ವೃತ್ತಿ ಸಂಘ ಸಮಾಜವಾದ, ಕಾರ್ಮಿಕ ಸಂಘ ಯಜಮಾನ್ಯವಾದ, ಕಾರ್ಮಿಕ ಸಂಘ ಯಜಮಾನ್ಯವಾದ, ಪ್ರಜಾಸತ್ತಾತ್ಮಕ ಸಮಾಜವಾದ, ಪ್ರಜಾಸತ್ತಾತ್ಮಕ ಸಮಾಜವಾದ. ಇವಿಷ್ಟು ಸಮಾಜವಾದದ ವಿಧಗಳಲ್ಲಿ ಬರುವಂಥದ್ದು.